ಸಂವಿಧಾನ ದೊರೆತಾಗಲೇ ಭಾರತಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ: ತಹಸೀಲ್ದಾರ್ ಶ್ವೇತಾ ಬಿಕೆ. ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿದರೂ ಪ್ರತಿಯೊಬ್ಬ ನಾಗರಿಕರಿಗೂ ಸಮಾನ ಹಕ್ಕುಗಳನ್ನು ಖಚಿತಪಡಿಸಿದ ಸಂವಿಧಾನ ದೊರೆತಾಗಲೇ ದೇಶಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಸಿಕ್ಕಂತಾಯಿತು ಎಂದು ತಹಶೀಲ್ದಾರ್ ಬಿಕೆ ಶ್ವೇತಾ ಅಭಿಪ್ರಾಯಪಟ್ಟರು. ಪಟ್ಟಣದ ಕೆಪಿಎಸ್ ಶಾಲಾ ಆವರಣದಲ್ಲಿ ಬುಧವಾರ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ವೇತಾ ಬಿಕೆ ಸೇರಿದಂತೆ ಮುಖ್ಯ ಗಣ್ಯರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮತ್ತು ಸಂವಿಧಾನದ ಪೀಠಿಕೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ, ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಎಲ್ಲರಿಗೂ ಸಂವಿಧಾನದ ಪೀಠಿಕೆಯನ್ನು ಬೋಧಿಸಲಾಯಿತು. ಮಾತನಾಡಿದ ತಹಶೀಲ್ದಾರ್ ಅವರು, ಸಂವಿಧಾನವು ಅರ್ಥಪೂರ್ಣವಾಗಿದ್ದು, ಪ್ರತಿಯೊಬ್ಬ ನಾಗರಿಕರಿಗೂ ಸಮಾನ ಹಕ್ಕು ಮತ್ತು ಘನತೆಯನ್ನು ಒದಗಿಸಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಈ ಅಮೂಲ್ಯ ಕೊಡುಗೆಯನ್ನು ಪ್ರತಿಯೊಬ್ಬರೂ ಗೌರವಿಸಿ, ಅದರ ಆಶಯಗಳನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ನಂತರ ಸಂವಿಧಾನದ ಪ್ರಾಸ್ತಾವಿಕ ನುಡಿಯನ್ನು ಆಡಿದ ಪಿಎಸ್ಐ ಹರೀಶ್, ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಂವಿಧಾನದ ಆಶಯಗಳು ತಲುಪಲಿ ಎಂಬ ಉದ್ದೇಶದಿಂದ ಈ ಆಚರಣೆ ನಡೆಸಲಾಗುತ್ತಿದೆ ಎಂದರು. ಸಂವಿಧಾನ ರಚನಾ ಸಮಿತಿ ಹಾಗೂ ಅದರ ರಚನೆಯ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣಪ್ಪ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಗಲಿರುಳು ದುಡಿದು ಸಂವಿಧಾನ ಎಂಬ ಮಹಾಗ್ರಂಥವನ್ನು ನೀಡಿದ್ದಾರೆ. ದೇಶದ ಪ್ರಧಾನಿಯಿಂದ ಹಿಡಿದು ಯಾರೇ ಆಗಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರವನ್ನು ನಿರ್ವಹಿಸುತ್ತಿದ್ದಾರೆ. ಮಹಿಳೆಯರಿಗಾಗಿ ವಿಶೇಷ ಸ್ವಾತಂತ್ರ್ಯ ನೀಡಿದ ಸಂವಿಧಾನದ ಆಶಯವನ್ನು ಪ್ರತಿಯೊಬ್ಬರೂ ಎತ್ತಿ ಹಿಡಿಯಬೇಕು ಎಂದರು. ಗ್ಯಾರಂಟಿ ಸಮಿತಿಯ ಜಿಲ್ಲಾ ಸದಸ್ಯ ಪಿಎನ್ ರಾಧಾಕೃಷ್ಣ ಮಾತನಾಡಿ, ಸಂವಿಧಾನ ಜಾರಿಗೆ ಬರುವ ಮುನ್ನ ದೇಶದಲ್ಲಿ ಅಸ್ಪೃಶ್ಯತೆ ಮತ್ತು ಗುಲಾಮಗಿರಿ ಜಾರಿಯಲ್ಲಿತ್ತು. ಪ್ರತಿಯೊಬ್ಬರೂ ತಲೆ ಎತ್ತಿ ಬದುಕುವ ಹಕ್ಕನ್ನು ಹಾಗೂ ಪ್ರಶ್ನಿಸುವ ಶಕ್ತಿಯನ್ನು ಅಂಬೇಡ್ಕರ್ ಅವರ ಸಂವಿಧಾನ ನೀಡಿದೆ. ಸಂವಿಧಾನ ಗ್ರಂಥವು ಪ್ರತಿಯೊಬ್ಬರಿಗೂ ಗೌರವ ತಂದುಕೊಟ್ಟಿದ್ದು, ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕಾದ ಪವಿತ್ರ ಗ್ರಂಥವಾಗಿದೆ ಎಂದರು. ರಕ್ಷಣಾ ವೇದಿಕೆಯ ಕೆಜಿ ವೆಂಕಟರಮಣಪ್ಪ ಅವರು ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂವಿಧಾನ ಜಾರಿ ದಿನದ ಮಹತ್ವ ತಿಳಿಸಲು ಪ್ರಯತ್ನಕ್ಕೆ ಧನ್ಯವಾದ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪದವಿ ಶಿಕ್ಷಕ ಅಮರ್ನಾಥ್ ಅವರು ಭಾಗವಹಿಸಿದ್ದರು. ನಂತರ ಕಲಾವಿದ ಗೋಪಿ ನಾಯಕರವರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕ್ರಾಂತಿ ಗೀತೆಗಳನ್ನು ಹಾಡಲಾಯಿತು. ಇದಕ್ಕೂ ಮುನ್ನ ಪಟ್ಟಣದ ವಿವಿಧ ಶಾಲಾ ವಿದ್ಯಾರ್ಥಿಗಳು ಸಂವಿಧಾನದ ಮೂಲಭೂತ ಹಕ್ಕುಗಳ ಭಿತ್ತಿಪತ್ರಗಳನ್ನು ಹಿಡಿದು ಜೈ ಭೀಮ್ ಘೋಷಣೆಗಳೊಂದಿಗೆ ಕೆಪಿಎಸ್ ಶಾಲೆಯಿಂದ ಮುಖ್ಯ ಎಂಜಿ ವೃತ್ತ, ಮಸೀದಿವರೆಗೆ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಶಾಲಾ ಆವರಣದ ವೇದಿಕೆಗೆ ಮರಳಿದರು. ಈ ಸಂದರ್ಭದಲ್ಲಿ ಆರ್ಐ ಈಶ್ವರ್, ಶಿರಸ್ತೇದಾರ ಸತೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸ್ತರ್, ಉಪಾಧ್ಯಕ್ಷ ಪೈಂಟರ್ ರಾಮು, ಜಿಲ್ಲಾ ಸಂಚಾಲಕರು ಕಡ್ಡಿಲು ವೆಂಕಟರಮಣಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ KG Venkataramannappa, JN Jalari, mechanic Nayaz, tailor Chandra ಸೇರಿದಂತೆ ಸಿಬ್ಬಂದಿ ವರ್ಗದ ಜಗ್ಗು, ಗ್ರಾಮ ಸಹಾಯಕ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು. ವರದಿ ಯಾರಬ್ ಎಂ.
ಸಂವಿಧಾನದ ರಚನೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಬೇಜಾನ್ ಮಹಾನ್ ವ್ಯಕ್ತಿಗಳು ಅದಕ್ಕೆ ಹೋಗೊಟ್ಟು ಆಗಲೇಬೇಕು, ಆ ಸಂವಿಧಾನ ಒಂದು ನಮ್ಮ ದೇಶಕ್ಕೂ ಒಂದು ಸಂವಿಧಾನ ಇರಲೇಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ರು. ಅದೇ ರೀತಿಯಾಗಿ ಫಸ್ಟು ನಮಗೆ ಅಥೆಂಟಿಕೇಟೆಡ್ ಆಗಿ ಸಂವಿಧಾನ ಇರಲೇಬೇಕು ಅಂತೇಳಿ ಪ್ರಾರಂಭವಾಗಿದ್ದು 1933ರಲ್ಲಿ ಇದರ ಕರೆ ಜಾಸ್ತಿ ಆಯಿತು. ಸಂವಿಧಾನದ ಒಂದು ರಚನೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲರೂ ಏಕಗ್ರೀವವಾಗಿ ಎಣ್ಣಿಕೆ ಆಗಿದ್ದಂದರೆ 1933ರಲ್ಲಿ. ಆಮೇಲೆ 1940ರಲ್ಲಿ.
ನಾವು ಕೂಡ ಈ ದೇಶಕ್ಕೆ ಸುಮಾರು ಗಣ್ಯ ವ್ಯಕ್ತಿಗಳ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಕ್ಕಂಥ ಮಹನೀಯರಿಗೆ ನಾವು ಯಾವತ್ತೂ ಕೂಡ ಅವರ ಋಣವನ್ನು ತೀರ್ಸ್ಕೋಬೇಕು. ಆದರೆ ಸ್ವತಂತ್ರ ಬಂತು ನಮ್ಮ ದೇಶಕ್ಕೆ. ನಮಗೆ ಮೊದಲಿಂದಲೂ ಈ ಬ್ರಿಟಿಷರಿಂದ ಆ ಕಾಟಾಚಾರಕ್ಕೆ ಯಾವತ್ತೂ ಇವರನ್ನ ಒದ್ದು ಓಡಿಸ್ಬೇಕಂತ ನಮ್ಮ ನಾಯಕರೆಲ್ಲ ಕಾದ್ಕೊಂಡಿದ್ರು, ಒದ್ದು ಓಡಿಸಿದ್ರು, ನಮ್ಮ ಸ್ವಾತಂತ್ರ್ಯ ಸಿಕ್ತು. ಆದರೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ನಿದ್ದೆ ಕೆಡಿಸ್ಕೊಂಡು ಅವರು 2 ವರ್ಷದ 11 ತಿಂಗಳ 18 ದಿನದ ಕಾಲ ಓದಿಯ ರಚನೆಯನ್ನ, ಸಂವಿಧಾನವನ್ನ ಬರೆದುಕೊಟ್ಟ ಮಹಾನುಭಾವರಿಗೆ ಯಾವತ್ತೂ ಕೂಡ ನಾವು ಮರೆಯಬಾರದು. ಈ ದೇಶಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಹೆಂಗಸರು ನೆನೆಸ್ಕೋಬೇಕು. ಇವತ್ತು ಬರೀ ಅಡಿಗೆ ಮನೆಯಲ್ಲೇ ಅವರು ಸೀಮಿತ ಆಗಿದ್ದಾರೆ. ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇವತ್ತು ನಮ್ಮ ಶ್ವೇತಾ ಮೇಡಮ್ನವರು ಈ ವೇದಿಕೆಯಲ್ಲಿ ಇಲ್ಲಿ ಕೂತಿದ್ದಾರೆ ಅಂದ್ರೆ ಸಂವಿಧಾನ ಕಾರಣ. ಬಡವರಿಗೂ ಒಂದೇ ಓಟು, ಶ್ರೀಮಂತರಿಗೂ ಕೂಡ ಒಂದೇ ಓಟು. ನೋಡಿ ಎಷ್ಟು ಶಕ್ತಿ ಇದೆ ಸಂವಿಧಾನದಲ್ಲಿ. ನಾವು ರಾಮಾಯಣ ಮಹಾಭಾರತವನ್ನು ಓದ್ತೀರಾ, ಕುರಾನವನ್ನು ಓದ್ತೀರಾ, ಬೈಬಲ್ ಓದ್ತೀರಾ? ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ನೀವು ಸಂವಿಧಾನವನ್ನ ಓದಬೇಕು. ನಮ್ಗೆ ಏನು ಹಕ್ಕು ಇದೆ, ನಮ್ಮ ಬದುಕು ಬಾಳೋದಕ್ಕೆ ಏನು ಹಕ್ಕು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರೇನು ಈ ದೇಶಕ್ಕೆ ಅವರು ಸ್ವಾರ್ಥ ಏನಾಗಿದೆ, ಸುಮಾರು ಕೋಟಿಗಳ ಆಸ್ತಿ ಮಾಡ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನಾದರೂ ಸ್ವಾರ್ಥ ಇದ್ದಿದ್ರೆ ಅವರು ಲಂಡನ್ನಲ್ಲಿ ಕೂಡ ಅವ್ರಿಗೆ ಆಸ್ತಿ ಮಾಡ್ತಾ ಇದ್ರು. ಆದರೆ ಯಾದಿ ಜಾತಿ ಭೇದ ಯಾರು ಎಲ್ರಿಗೂ ಒಂದೇ ಸಮಾನವನ್ನ, ಅವರಿಗೆ ಸಮಾನವನ್ನ ಸಂವಿಧಾನದಲ್ಲಿ ಕೊಟ್ಟು ಹಕ್ಕುಗಳನ್ನ ನೋಡಿದ್ರೆ ತುಂಬಾ ನಮಗೆ ನೋವಾಗುತ್ತೆ. ಆ ಸಂವಿಧಾನ ಮೇರೆಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಆ ಸಂವಿಧಾನದಲ್ಲಿ ಏನಾದರೂ ಅಂಶಗಳು ಏನಾದ್ರು ಸಿಕ್ಕಿದ್ರೆ ನಮ್ಮ ಯಾರಿಗೇ ಆಗಲಿ ಎಲ್ಲರೂ ಕೂಡ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದ್ರು. ಆದ್ರೆ ಇವತ್ತಿಗೂ 2025ವರೆಗೂ ಈವರೆಗೂ 104 ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ 104 ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಒಂದು ವರ್ಷಕ್ಕೊಂದ್ಸಲ ತೆಗಿತಾರೆ. ಪಾರ್ಲಿಮೆಂಟ್ನಲ್ಲಿ ಒಳ್ಳೆ ಗಾಜಿನಲ್ಲಿ ಇಟ್ಟಿದ್ದಾರೆ ಸಂವಿಧಾನವನ್ನ, ಬುಕ್ಕನ್ನ.
ಜೆ.ಎನ್. ಜಾಲಾರಿ ಅವರೇ, PDO panchayat ಅಭಿವೃದ್ಧಿಗಳಾದಂಥ ಗೋಸ್ಪೇರ್ ಅವರೇ ಹಾಗೂ ದಲಿತ ಸಂಘಟನೆಯ ತಾಲೂಕು ಸಂಚಾಲಕರು ಆಗಿರ್ತಕ್ಕಂಥ ಚಂದ್ರ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ ಹಾಗೂ ಮಿತ್ರರಾದಂಥ ಜಿ.ವಿ. ಸುರೇಂದ್ರ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾಲೆಯ ಮುಖ್ಯ ಉಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಮಕ್ಕಳೇ, ಪುಟಾಣಿ ಮಕ್ಕಳೇ ಹಾಗೂ ನನ್ನ ಸ್ನೇಹಿತರು, ಪತ್ರಕರ್ತರಂತ ಎಲ್ಲ ಪತ್ರಕರ್ತ ಮಿತ್ರರೇ, ದಿನಾಂಕ 26-11 1949ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದಾಗ ಈ ಸಂವಿಧಾನ ರಚನೆ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ಆದರೆ ಆಗಿನ ಹೇಳ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು ಹೇಳ್ತಕ್ಕಂಥ ಸಂವಿಧಾನ 2015ರಲ್ಲಿ ಮಾಡಿರ್ತಾರೆ ಅಂತ ಹೇಳಿದರೆ 2015ರ ತನಕ ಮಾಡಿರೋ ತನಕ ಇದುವರೆಗೂ ಯಾವ ರಚನೆ ಮಾಡಿರಲಿಲ್ಲ. ಆದರೆ ರಾಜ್ಯ ಸರ್ಕಾರ 2 ವರ್ಷಗಳ ಹಿಂದೆ ಈ ಸಂವಿಧಾನ ದಿನಾಚರಣೆ ಸ್ಪಷ್ಟವಾಗಿ ಮಾಡಲೇಬೇಕು, ಮಾಡಿ ತೋರಿಸಬೇಕು ಅಂತ ನಮ್ಮ ರಾಜ್ಯದಲ್ಲಿ ಘೋಷಣೆ ಮಾಡಿದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದರು. ಆ ದಿನದಿಂದ ಈ ದಿನದವರೆಗೂ ನಾವು ಪ್ರತಿ ವರ್ಷ 26 ನವೆಂಬರ್ 26ರಂದು ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ಎಲ್ಲಾ ದಿನಗಳಲ್ಲೂ ಮಾಡಬೇಕಂತ ತಮ್ಮೆಲ್ಲರೂ ಪ್ರಾರ್ಥಿಸಿ ವಂದಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ಲೋಗನ್ಸ್ ಅನ್ನ ಹೇಳಿ ಮಕ್ಕಳು, ಸ್ಲೋಗನ್ಸ್ ಅನ್ನ ಹೇಳ್ಕೊಂಡು ಹೋಗ್ಬೇಕಾಗುತ್ತೆ.
ಹಚ್ಚೇವು ಕನ್ನಡದ ದೀಪ.